ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಭಕ್ತ ಕಾರ್ಯ ಕಲ್ಪದ್ರುಮ ಗುರು ಸಾರ್ವಭೌಮ ಶ್ರೀಮದ್ ರಾಜಾಧಿರಾಜ ಯೋಗಿರಾಜ ತ್ರಿಭುವನಾನಂದ ಅದ್ವೈತ ಅಭೇದ ನಿರಂಜನ ನಿರ್ಗುಣ ನಿರಾಲಂಬ ಪರಿಪೂರ್ಣ ಸದೋದಿತ ಸಕಲ ಮತ ಸ್ಥಾಪಿತ ಸದ್ಗುರು ಶ್ರೀ ಮಾಣಿಕಪ್ರಭು ಮಹಾರಾಜ್ ಕಿ ಜೈ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 6ನೇ ಭಾಗ ಉತ್ತರಕಾಂಡ ಚತುರ್ಥ ಸ್ಕಂದ ಚತುರ್ಥ ದತ್ತಾವತಾರಿ ಶ್ರೀ ಮಾಣಿಕಪ್ರಭುಗಳ ಕುರಿತಾದ ಮಾಣಿಕ ನಗರದಲ್ಲಿ ನಡೆದ ಪ್ರಸಂಗಗಳ ಮುಂದುವರಿದ 8ನೇ ಭಾಗದಲ್ಲಿ ಬಾವಿಯಲ್ಲಿ ಬಿದ್ದ ಬಾಲಕನನ್ನು ಬದುಕಿಸಿದ್ದು, ಭಕ್ತನೊಬ್ಬನಿಗೆ ಅಂಬಾಭವಾನಿಯಾಗಿ ದರ್ಶನವಿತ್ತದ್ದು, ಶಾಸ್ತ್ರಿ ಬುವಾನ ಗರ್ವಭಂಗ ಪ್ರಸಂಗ, ಸಿಖ್ ದಂಪತಿಗಳಿಗೆ ಪ್ರಭುಗಳ ದರ್ಶನವೆಂಬ 20ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಬಾಲ್ಯದಿಂದಲೂ ಪ್ರಭುಗಳಿಗೆ ಚಿಕ್ಕ ಬಾಲಕರೆಂದರೆ ಬಹಳ ಪ್ರೀತಿಯಿತ್ತು. ಬಾಲಕರನ್ನು ಕಂಡರೆ ಅವರೊಂದಿಗೆ ಆಡುವುದು, ತೊದಲು ಮಾತನಾಡುವುದು, ನಗುವುದು, ಹೀಗೆ ಅವರ ಹತ್ತಿರ ಬಾಲಕರಿದ್ದಾಗ ಅವರುಗಳೊಂದಿಗೆ ನಾನಾ ಪ್ರಕಾರದ ಆಟವಾಡುತ್ತಿದ್ದರು. ಚಿಕ್ಕವರಲ್ಲಿ ಚಿಕ್ಕವರು, ತರುಣರಲ್ಲಿ ತರುಣರು, ವೃದ್ಧರಲ್ಲಿ ವೃದ್ಧರು, ಹೀಗೆ ಪ್ರಭುಗಳು ಅವರವರ ಜೊತೆಗೆ ತತ್ಕಾಲ ಸಮರಸವಾಗಿ ಬಿಡುತ್ತಿದ್ದರು. ಅವರ ಮಾತಿನಲ್ಲಿ ಮಾರ್ಧವತೆ, ವಿನೋದ, ಪ್ರೇಮ ತುಂಬಿಕೊಂಡಿರುತ್ತಿತ್ತು. ಆದ್ದರಿಂದ ಚಿಕ್ಕ ಬಾಲಕರಿಗೆ ಪ್ರಭುಗಳ ಆಕರ್ಷಣವು ಬಹಳ ಬೇಗ ಆಗುತ್ತಿತ್ತು. ಚಿಕ್ಕ ಚಿಕ್ಕ ಬಾಲಕರು ಅಕ್ಕರತೆಯಿಂದ ಅವರ ಸುತ್ತಲೂ ಕೂಡುತ್ತಿದ್ದರು. ಯಾರಾದರೂ ಬಾಲಕರ ಧ್ವನಿ ಚೆನ್ನಾಗಿರಲು ಪ್ರಭುಗಳು ಅವರಿಗೆ ಹಾಡುಗಳನ್ನು ಕಲಿಸುತ್ತಿದ್ದರು. ಹೀಗಿರಲು ಪಕ್ಕದ ಊರಿನ ಪಾಟೀಲನು ತನಗೆ ಮಕ್ಕಳಿಲ್ಲದ್ದಕ್ಕಾಗಿ ಆಗಾಗ ಮಾಣಿಕನಗರಕ್ಕೆ ಬಂದು ಪ್ರಭುಗಳ ದರ್ಶನ ಪಡೆದು ಹೋಗುತ್ತಿದ್ದನು. ಒಂದು ಸಲ ಪ್ರಭುವಿನ ಆಶೀರ್ವಾದವಾಗಲು ಅವನಿಗೆ ಒಂದು ಗಂಡು ಮಗುವಾಗುವುದು. ಆಗ ಆ ಪಾಟೀಲನು ತನ್ನ ಮಗನ ಹೆಸರು ಮಾಣಿಕನೆಂದೇ ನಾಮಕರಣ ಮಾಡಿದನು. ನಂತರ ಪಾಟೀಲನು ಎಂದಿನಂತೆಯೇ ತನ್ನ ಮಗನನ್ನು ಕರೆದುಕೊಂಡು ಆಗಾಗ ಮಾಣಿಕನಗರಕ್ಕೆ ಬರಹತ್ತಿದನು. ಅವನ ಮಗನನ್ನು ಕಂಡ ಪ್ರಭುಗಳು ಅವನಿಗೆ ಆಡಿಸಿ ರಮಿಸಿ ಕಳುಹಿಸುತ್ತಿದ್ದರು. ಹೀಗಾಗಿ ಪ್ರಭುವೆಂದರೆ ಆ ಮಗುವಿಗೆ ಬಹಳ ಪ್ರೀತಿ ಹುಟ್ಟಿತು. ಮುಂದೊಂದು ದಿನ ಆ ಬಾಲಕ ಮಾಣಿಕನು ತನ್ನ ಹೊಲದಲ್ಲಿ ಆಡುತ್ತಿದ್ದಾಗ ಆಯ ತಪ್ಪಿ ಒಂದು ಬಾವಿಯೊಳಗೆ ಬೀಳುವನು. ಆಗ ಆ ಬಾಲಕನಿಗೆ ಪ್ರಭುವಿನ ಸ್ಮರಣೆ ಬರುವುದು. ಅವನು ತನ್ನ ತೊದಲು ನುಡಿಯಿಂದ ಪ್ರಭುವನ್ನು ಕರೆಯುವನು. ಆ ಶುದ್ಧ ಅಂತಃಕರಣದ ಮಗುವಿನ ಕರೆಗೆ ಓಗೊಟ್ಟ ಪ್ರಭುಗಳು ಅಲ್ಲಿಗೆ ಬಂದು ಆ ಬಾಲಕನನ್ನು ಎತ್ತಿ ಹಿಡಿದರು. ಆಗ ಆ ಬಾಲಕನು ತಾನು ಪ್ರಭುವಿನ ಹತ್ತಿರ ಆಡುತ್ತಿರುವೆನು ಎಂಬ ಅನುಭವದಲ್ಲಿ ಮುಳುಗಿದನು. ಇತ್ತ ಅವನ ತಂದೆ ತಾಯಿಗಳು ಮಗನು ಬಾವಿಯಲ್ಲಿ ಬಿದ್ದಿರುವುದನ್ನು ಕಂಡು ಗಾಬರಿಯಾಗಿ ಆ ಬಾವಿಯ ಕಡೆಗೆ ಧಾವಿಸಿ ಬರುವರು. ಅಲ್ಲದೆ ಬಾವಿಯ ದಡದ ಮೇಲೆ ಕುಳಿತು ರೋದಿಸ ಹತ್ತಿದರು. ಆಗ ಆ ಹುಡುಗನು ಬಾವಿಯೊಳಗಿನಿಂದಲೇ ಅಮ್ಮ ಎಂದು ಕೂಗಲು ಅವರು ಆಶ್ಚರ್ಯಗೊಳ್ಳುವರು. ಆಗ ಆ ತಾಯಿಯು, ಮಗು, ನೀನು ಇನ್ನೂ ಹೇಗೆ ಜೀವಂತ ಇರುವೆ ಎಂದು ಕೇಳಲು ಆಗ ಮಗನು, ಅಮ್ಮ, ನಾನು ಇಲ್ಲಿ ಪ್ರಭುವಿನ ಜೊತೆ ಆಟವಾಡುತ್ತಿರುವೆ ಎಂದು ಉತ್ತರ ಕೊಡುವನು. ಆಗ ಅಲ್ಲಿ ನೆರೆದವರಿಗೆಲ್ಲ ಆಶ್ಚರ್ಯವಾಗುವುದು. ಅವರು ಬಾವಿಯಲ್ಲಿ ಹಗ್ಗ ಬಿಟ್ಟು ಅದರ ಸಹಾಯದಿಂದ ಮನುಷ್ಯರು ಬಾವಿಗಿಳಿದು ಆ ಬಾಲಕನನ್ನು ಮೇಲಕ್ಕೆ ತರುವರು. ಮೇಲೆ ಬಂದ ಬಾಲಕನು, ಅಮ್ಮ, ಪ್ರಭು ಬಾವಿಯೊಳಗೆ ಇರುವರು, ಅಲ್ಲದೆ ಅವರು ನನ್ನ ತಲೆಗೆ ಪಾಗೋಟ ಹಾಕಿದ್ದರು ಎಂದು ನುಡಿಯಲು ಎಲ್ಲರೂ ಇದು ಪ್ರಭುಲೀಲೆ ಎಂದು ಬಗೆದು ಮನದಲ್ಲೇ ಪ್ರಭುಗಳನ್ನು ವಂದಿಸಿದರು. ಮಾರನೇ ದಿನ ಆ ದಂಪತಿಗಳು ಮಗುವನ್ನು ಕರೆದುಕೊಂಡು ಮಾಣಿಕನಗರಕ್ಕೆ ಬರುವರು. ಮಗನ ಸಹಿತವಾಗಿ ಎಲ್ಲರೂ ಪ್ರಭುಪಾದಕ್ಕೆರಗಿ ಕೈಮುಗಿದು ನಿಂತುಕೊಂಡರು. ಯಥಾ ಪ್ರಕಾರವಾಗಿ ಪ್ರಭುವು ಆ ಬಾಲಕನನ್ನು ತನ್ನ ಹತ್ತಿರ ಕರೆದುಕೊಂಡು, ಮಗು, ನಾನು ಬಾವಿಯಲ್ಲಿ ಬಂದಿದ್ದೆ ಎನ್ನುವ ಸಂಗತಿಯನ್ನು ಏಕೆ ಹೇಳಿದೆ ಎನ್ನಲು ಆ ಬಾಲಕನು ಸುಮ್ಮನೆ ಪ್ರಭುವಿನೆಡೆಗೆ ನೋಡುತ್ತಾ ಕುಳಿತನು. ಒಂದು ದಿನ ಒಬ್ಬ ದೈವಭಕ್ತನಿಗೆ ತುಳಜಾಪುರದ ಅಂಬಾಭವಾನಿಯು ಪ್ರಸನ್ನಳಾಗಿ ಅವನ ಬೇಡಿಕೆಯನ್ನು ಪೂರೈಸಲು ಅವನು ತಾನು ಹರಕೆ ಹೊತ್ತ ಸಾಹಿತ್ಯವನ್ನು ತೆಗೆದುಕೊಂಡು ತುಳಜಾಪುರದತ್ತ ಸಾಗಿದನು. ದಾರಿಯಲ್ಲಿ ಅವನಿಗೆ ಸ್ವಪ್ನವಾಗಿ, ಅಯ್ಯ, ನೀನು ತುಳಜಾಪುರಕ್ಕೆ ಬರುವ ಬದಲು ಮಾಣಿಕನಗರಕ್ಕೆ ಹೋಗು, ಅಲ್ಲಿ ನಿನ್ನ ಹರಕೆಯನ್ನು ಮುಟ್ಟಿಸುವವನಾಗು ಎನ್ನಲು ಆ ದೃಷ್ಟಾಂತದ ಮೇಲೆ ವಿಶ್ವಾಸವಿಲ್ಲದ ಅವನು ಹಾಗೆಯೇ ಮುಂದೆ ಸಾಗುವನು. ಆದರೆ ದಾರಿಯಲ್ಲಿ ಒಬ್ಬ ಉಪಾಧ್ಯಾಯನು ಎದುರಿಗೆ ಬಂದು, ಅಯ್ಯ, ನೀನು ತುಳಜಾಪುರಕ್ಕೆ ಹೋಗುವ ಬದಲು ಮಾಣಿಕನಗರಕ್ಕೆ ಹೋಗಬೇಕೆಂದು ದೇವಿಯ ಆದೇಶವಾಗಿದೆ ಎನ್ನಲು ಈಗ ಅವನು ನಿರುಪಾಯನಾಗಿ ಮಾಣಿಕನಗರದತ್ತ ಹೆಜ್ಜೆ ಹಾಕುವನು. ಮಾರನೇ ದಿನ ಅವನು ಮಾಣಿಕನಗರಕ್ಕೆ ಬಂದು ತಲುಪಿ ದರ್ಬಾರದಲ್ಲಿರುವ ಪ್ರಭುಗಳ ಪಾದಕ್ಕೆರಗಲು ಪ್ರಭುಗಳು ಅವನಿಗೆ ಅಂಬಾಭವಾನಿಯ ರೂಪದಲ್ಲಿ ದರ್ಶನವಿತ್ತು ಆಶೀರ್ವದಿಸುವರು. ಆಗ ಅವನು ನಡೆದ ಘಟನೆಯನ್ನು ಹೇಳಿ ತನ್ನ ಹರಕೆಯನ್ನು ಪ್ರಭುವಿಗೆ ಒಪ್ಪಿಸಿ ಒಂದೆರಡು ದಿನ ಅಲ್ಲಿಯೇ ಉಳಿದು ನಂತರ ತನ್ನ ಊರಿಗೆ ಹೋಗಿ ಮುಂದಿನ ದಿನಗಳನ್ನು ಸುಖವಾಗಿ ಕಳೆದನು. ಪ್ರಭು ದರ್ಬಾರವು ಹೀಗೆ ದಿನ ದಿನಕ್ಕೆ ಬೆಳೆಯ ಹತ್ತಿತು. ದೂರ ದೂರದ ಜನರು ಪ್ರಭು ದರ್ಬಾರಕ್ಕೆ ಬರಹತ್ತಿದರು. ಲೀಲಾಮೂರ್ತಿಯಾದ ಪ್ರಭುವಿನ ದರ್ಶನವಾದ ಬಳಿಕ ಯಾರೇ ಆಗಲಿ ಅವರವರ ವಿಚಾರ ಮತ್ತು ಹಾಗೂ ವಿಚಾರದಲ್ಲಿ ಬದಲಾಗದೆ ಇರುತ್ತಿದ್ದಿಲ್ಲ. ಪ್ರಭು ಪ್ರಭೆಯಿಂದಾಗಿ ಹಿಂದೂ ಮುಸಲ್ಮಾನರೆಂಬ ಭೇದ ಭಾವ ಒಳಿದು ಐಕ್ಯತಾ ಭಾವ ಬೆಳೆಯಿತು. ಪ್ರಭುಗಳು ಆಯಾ ಮತದವರಿಗೆ ಆಯಾ ರೂಪದಲ್ಲಿ ದರ್ಶನವಿತ್ತು ಅವರವರನ್ನು ಉದ್ಧರಿಸುತ್ತಿದ್ದರು. ಹಿಂದೂ, ಮುಸಲ್ಮಾನ, ಸಿಖ್, ಜೈನ, ಲಿಂಗಾಯತ, ಮರಾಠ ಹೀಗೆ ಅವರವರಿಗೆ ಅವರವರ ಇಷ್ಟದೇವತೆಯಾಗಿ ತೋರಿ ಅವರವರ ಇಚ್ಛೆಯನ್ನು ಪೂರೈಸಿ ಅವರವರಿಂದ ಭಕ್ತಿಯನ್ನು ಸ್ವೀಕರಿಸುವ ಸರ್ವಗುರುವಾಗಿದ್ದರು. ಹೀಗಿರಲು ಒಂದು ದಿನ 10-12 ಜನ ಪಂಜಾಬಿ ಪೈಲ್ವಾನರ ಗುಂಪು ಪ್ರಭುವಿರುವಲ್ಲಿಗೆ ಬರುವರು. ಅವರು ಎಷ್ಟೋ ಕಡೆಗೆ ರಾಜ ದರ್ಬಾರದಲ್ಲಿ ಕುಸ್ತಿ ಆಡಿ ಗೆದ್ದು ಆಯಾ ರಾಜರಿಂದ ಜಯಪತ್ರಗಳ ಹೊರೆ ಕಟ್ಟಿಕೊಂಡು ಪ್ರಭು ದರ್ಬಾರಕ್ಕೆ ಬಂದಿದ್ದರು. ಅವರ ಮುಖ್ಯಸ್ಥರು ಒಂದು ಕಾಲಲ್ಲಿ ಬಂಗಾರದ ಕಡಗ, ಇನ್ನೊಂದು ಕಾಲಲ್ಲಿ ಬೆಳ್ಳಿಯ ಕಡಗ ಹಾಕಿದ್ದನು. ಅವನು ಪ್ರಭು ದರ್ಬಾರಕ್ಕೆ ಬಂದ ಕೂಡಲೇ ಅವರಿಗೆ ದಾದಾ ಸಾಹೇಬರು ಊಟ ಹಾಗೂ ವಸತಿ ವ್ಯವಸ್ಥೆಯನ್ನು ಮಾಡಿದರು. ನಂತರ ಅವರು ಪ್ರಭುದರ್ಶನ ಪಡೆದು, ನಮಗೆ ಕುಸ್ತಿ ಆಡುವ ಪ್ರತಿಸ್ಪರ್ಧಿ ಕೊಡಿರಿ, ಇಲ್ಲವಾದಲ್ಲಿ ನಮಗೆ ಜಯಪತ್ರ ಕೊಟ್ಟು ಕಳುಹಿಸಿರಿ ಎಂದು ಪ್ರಭುವಿನಲ್ಲಿ ನಿವೇದಿಸಿಕೊಂಡರು. ಆಗ ಪ್ರಭುಗಳು ಅವರನ್ನು ಕುರಿತು, ಇದು ನಮ್ಮ ಫಕೀರರ ದರ್ಬಾರ, ಇಲ್ಲಿ ಭಿಕ್ಷೆ ಬೇಡಿ ಗುರುಭಜನೆ ಮಾಡುವುದು ನಮ್ಮ ಉದ್ಯಮವಾಗಿದೆ.
ನಮ್ಮ ಹತ್ತಿರ ಎಲ್ಲಿಯ ಪೈಲ್ವಾನರು? ನಮ್ಮ ಜಯಪತ್ರದ ಅವಶ್ಯಕತೆಯಾದರೂ ನಿಮಗೆ ಏಕೆ ಬೇಕು? ಒಂದು ದಿನ ನಮ್ಮ ರೊಟ್ಟಿಯ ಪ್ರಸಾದ ಸ್ವೀಕರಿಸಿ ಮುಂದಿನ ದಾರಿ ಹಿಡಿಯಿರಿ. ಅದರಿಂದಾಗಿ ಮುಂದೆ ಎಲ್ಲಿ ಹೋದರೂ ನಿಮಗೆ ಯಶವಾಗುವುದು ಎಂದು ಅವರಿಗೆ ಪರಿಪರಿಯಾಗಿ ಬೋಧಿಸಿದರು. ಆದರೆ ಹಠಮಾರಿತನದ ಸ್ವಭಾವದವರಾದ ಅವರು, ನಿಮ್ಮ ಜಯಪತ್ರ ದೊರಕದ ಹೊರತು ನಾವು ಇಲ್ಲಿಂದ ಹೋಗುವುದಿಲ್ಲ ಎಂದು ನಿಷ್ಠುರವಾಗಿಯೇ ನುಡಿದರು. ಆಗ ಮತ್ತೊಂದು ಪ್ರಯತ್ನವಾಗಿ ಪ್ರಭುಗಳು ಅವರನ್ನು ಕುರಿತು, ನಾವು ರಾಜರಲ್ಲ ಅಥವಾ ನವಾಬರು ಅಲ್ಲ, ನಮ್ಮ ಜಯಪತ್ರದಿಂದ ನಿಮಗೇನಾಗಬೇಕಾಗಿದೆ? ಸುಮ್ಮನೆ ಗರ್ವದಿಂದ ಮೆರೆಯದೆ ಇಲ್ಲಿಂದ ಹೊರಡಿರಿ ಎಂದು ನುಡಿದರು. ಆದರೆ ಮದಾಂಧರಾದ ಅವರುಗಳು ಹೀಗೆ ಹೇಳಿ ಹೇಳಿ ಕೇಳಿ ಫಕೀರರಾದರೆ ರಾಜಾದಿರಾಜ ಮಹಾರಾಜ ಎಂಬ ಬಿರುದುಗಳು ನಿಮಗೇಕೆ? ನೀವು ಜನರನ್ನೇಕೆ ಮೋಸಗೊಳಿಸುವಿರಿ? ನೀವು ರಾಜನೆಂದಾದರೂ ಜಯಪತ್ರ ಕೊಡಿರಿ ಅಥವಾ ಫಕೀರನೆಂದಾದರೂ ಬರೆದು ಕೊಡಿರಿ, ಅದರ ಹೊರತು ನಾವು ಇಲ್ಲಿಂದ ಕದಲುವುದಿಲ್ಲ ಎಂದು ಅಲ್ಲೇ ಕುಳಿತು ಬಿಟ್ಟರು. ಹೀಗೆ ಆ ದಿನ ರಾತ್ರಿ ಕಳೆಯಲು ಮಾರನೇ ದಿನ ಅಲ್ಲಿಗೆ ಒಂದು ದೊಂಬರಾಟ ಆಡುವವರ ಗುಂಪು ಬಂದಿತು. ಅವರು ತಮ್ಮ ಕಸರತ್ತು ನೋಡಿರೆಂದು ಪ್ರಭುವಿನಲ್ಲಿ ಪ್ರಾರ್ಥಿಸಿದರು. ಆಗ ಪ್ರಭುಗಳು ನಗುತ್ತಾ, ನಿಮ್ಮ ಈ ಕಸರತ್ತು ಇರಲಿ, ಈ ಪಂಜಾಬಿ ಪೈಲ್ವಾನರು ಏನು ಹೇಳುತ್ತಾರೆಯೋ ಅದನ್ನು ಕೇಳಿರಿ. ಇವರೊಂದಿಗೆ ನೀವು ಇವರೊಂದಿಗೆ ಕುಸ್ತಿ ಮಾಡಿ ನೀವು ಯಾರಾದರೊಬ್ಬರನ್ನು ಸೋಲಿಸಿರಿ, ಅದನ್ನು ನಾವು ನೋಡುವೆವು ಎನ್ನುವರು. ಆಗ ಪ್ರಭುವಿನ ವಿಲಕ್ಷಣ ಮಾತುಗಳನ್ನು ಕೇಳಿ ಒಬ್ಬ ಡೊಂಬರವನು ಮುಂದೆ ಬಂದು ಕೈಮುಗಿದು, ಮಹಾರಾಜ, ಅವರೊಂದಿಗೆ ನಮ್ಮ ಸೆಣಸಾಟವು ಹೇಗೆ ತಾನೇ ಸಾಧ್ಯ ಎಂದು ಕೇಳಲು ಪ್ರಭುಗಳು ಮತ್ತೆ ನಕ್ಕು, ಅರೆ, ಅದಕ್ಕೇಕೆ ಚಿಂತೆ? ಅವರಲ್ಲಿ ಶಕ್ತಿ ಮಾತ್ರ ಇರುತ್ತದೆ, ನಿಮ್ಮಲ್ಲಿ ಶಕ್ತಿ ಮತ್ತು ಯುಕ್ತಿಗಳು ಎರಡೂ ಇರುತ್ತವೆ. ಗುರು ಸನ್ನಿಧಿಯಲ್ಲಿ ಕ್ಷಣಕಾಲ ಕಸರತ್ತು ತೋರಿಸಿರಿ, ನಮ್ಮ ಭಕ್ತ ಮಂಡಳಿಗೂ ಮನೋರಂಜನೆ ಆಗುತ್ತದೆ. ಇಲ್ಲಿ ರಾಜ ಅಥವಾ ನವಾಬರ ದರಬಾರವೇನೂ ಇಲ್ಲ, ಇಲ್ಲಿ ಸದ್ಗುರು ದರಬಾರವಿರುವುದು. ನೀವು ಹೆದರುವ ಅವಶ್ಯಕತೆಯೇನೂ ಇಲ್ಲ ಎಂದು ಪ್ರಭುವು ಡೊಂಬರಾಟದವರಿಗೆ ಹುರಿದುಂಬಿಸಿದರು. ಡೊಂಬರಾಟದವರಿಗೆ ಪ್ರಭುವಿನ ಪರಾಕ್ರಮದ ಸತ್ತೆಯು ಗೊತ್ತಿತ್ತು. ಆದ್ದರಿಂದ ಅವರು ಇದೆಲ್ಲಕ್ಕೂ ಪ್ರಭು ಕೃಪೆ ಎಂದು ಬಗೆದು ಆ ಪಂಜಾಬಿ ಪೈಲ್ವಾನರೊಂದಿಗೆ ಕುಸ್ತಿಗೆ ಸಿದ್ಧರಾದರು. ಅತ್ತ ಪಂಜಾಬಿ ಪೈಲ್ವಾನನ ಮುಖ್ಯಸ್ಥನು ಇದೇನು ಹುಲಿ ನೆರೆಯಾಟವೆಂದು ಬಗೆದು ತೊಡೆ ತಟ್ಟಿ ಕುಸ್ತಿಯ ಕಣಕ್ಕಿಳಿದನು. ಇತ್ತ ಪ್ರಭುಗಳು ದೊಂಬರಾಟದ ಮುಖ್ಯಸ್ಥನಿಗೆ, ಅಲ್ಲಿ ನೋಡು, ಪೈಲ್ವಾನನು ಕುಸ್ತಿಗೆ ಸಿದ್ಧನಾಗಿದ್ದಾನೆ, ನೀನು ಗುರುವಿನ ಪರಾಕ್ರಮವನ್ನು ತೋರುವವನಾಗು ಎಂದು ತಮ್ಮ ಕೈಯಲ್ಲಿದ್ದ ಬೆತ್ತವನ್ನು ಭೂಮಿಗೆ ಬಡಿದರು. ಆಗ ದೊಂಬರಾಟದವನು ಪ್ರಭು ಆಜ್ಞೆಯೆಂದು ಪ್ರಭುಗಳಿಗೆ ವಂದಿಸಿ ಆ ಪೈಲ್ವಾನನ ಮುಂದೆ ಹೋಗಿ ನಿಲ್ಲುವನು. ಅವನು ಇವನನ್ನು ದುರುದುರನೆ ನೋಡುತ್ತಾ, ಇಂಥ 50 ಜನ ದೊಂಬರುಗಳು ಬಂದರೂ ನನ್ನ ಕಾಲು ಸಹ ಅಲುಗಾಡದು ಎನ್ನುವಷ್ಟರಲ್ಲಿ ಆ ಡೊಂಬರವನು ಹೋಗಿ ಅವನಿಗೆ ಢಕ್ಕೆ ಹೊಡೆಯಲು ಅವನು ಬಾಳೆಯ ಗಿಡವು ಕತ್ತರಿಸಿ ನೆಲಕ್ಕೆ ಬೀಳುವಂತೆ ದೊಪ್ಪನೆ ಬೀಳುವನು.
ಅವನು ಮತ್ತೆ ಸಾವರಿಸಿಕೊಂಡು ಎದ್ದು ಕೆಲವು ಪೇಚುಗಳನ್ನು ಹಾಕಲು ಪ್ರಯತ್ನ ಮಾಡಹತ್ತಿದನು. ಆದರೆ ಡೊಂಬರವನು ಗುರು ಕೃಪೆಯ ಚಪಲತೆಯಿಂದಾಗಿ ಅವನನ್ನು ನೆಲಕ್ಕೆ ಕೆಡವಿ ಅವನ ಎದೆಯ ಮೇಲೆ ಕುಳಿತನು. ಆಗ ಅವನು ಸೋತೆನೆಂದು ಒಪ್ಪಿಕೊಳ್ಳಲು ಡೊಂಬರವನು ಅವನ ಎದೆಯ ಮೇಲಿಂದ ಕೆಳಗಿಳಿದನು. ನಂತರ ಆ ಪೈಲ್ವಾನನು ಎದ್ದು ಪ್ರಭುವಿಗೆ ನಮಿಸಿ ಸ್ತುತಿ ಮಾಡತೊಡಗಿದನು. ನಂತರ ಅವರೆಲ್ಲರಿಗೂ ಸತ್ಕರಿಸಿ ಪ್ರಭು ದರಬಾರದಲ್ಲಿ ಗರ್ವದಿಂದ ವರ್ತಿಸಬಾರದೆಂದು ಹೇಳಿ ಕಳುಹಿಸಿದರು. ಅತ್ತ ನಾಂದೇಡದಲ್ಲಿ ವೇದಶಾಸ್ತ್ರಗಳನ್ನು ಬಲ್ಲ ಬ್ರಾಹ್ಮಣ ಪಂಡಿತನೊಬ್ಬನಿದ್ದನು. ಅಷ್ಟೇ ಅಲ್ಲದೆ ಅವನು ವೈದ್ಯಕೀಯದಲ್ಲಿ ಪರಿಣಿತಿಯನ್ನು ಸಹ ಕೂಡ ಹೊಂದಿದ್ದನು. ಅವನು ಪ್ರಭುವಿನ ಕೀರ್ತಿಯನ್ನು ಕೇಳಿ ಮಾಣಿಕ ನಗರಕ್ಕೆ ಬಂದನು. ಆದರೆ ಇಲ್ಲಿಗೆ ಬಂದು 20 ದಿವಸಗಳಾದರೂ ಅವನು ಪ್ರಭುದರ್ಶನಕ್ಕೆ ಹೋಗಲಿಲ್ಲ. ಅವನಿಗೆ ಅವನ ವಿದ್ಯೆಯ ಬಗ್ಗೆ ಬಹಳ ಗರ್ವವಿದ್ದಿತು. ಪ್ರಭು ಸಹ ತಮ್ಮ ಮುಂದೆ ಕಸದ ಸಮಾನನೆಂದು ಎಲ್ಲರ ಮುಂದೆ ಹೇಳತೊಡಗಿದನು. ಪ್ರಭುವಿಗೆ ಏನು ಬರುತ್ತದೆ, ನಾನು ಪ್ರಭುವನ್ನು ಗೆಲ್ಲಲು ಬಂದಿರುವೆನು ಎಂದು ಊರಿನ ಬ್ರಾಹ್ಮಣರ ಎದುರಿಗೆ ಗರ್ವದಿಂದ ನುಡಿಯಹತ್ತಿದನು. ಇದೆಲ್ಲವನ್ನು ಪ್ರಭು ಗಮನಿಸಿಯೂ ಮೌನವಾಗಿ ಇರಹತ್ತಿದರು. ಮುಂದೆ 10-20 ದಿನಗಳು ಗತಿಸಲು ಆ ನಾಂದೇಡದ ಶಾಸ್ತ್ರಿಯು ಊರಲ್ಲಿಯ ಕೆಲವು ಬ್ರಾಹ್ಮಣ ವಿದ್ವಾನರೊಂದಿಗೆ ವಾದ ಮಾಡುತ್ತಾ ಕುಳಿತಿದ್ದನು. ಅಷ್ಟರಲ್ಲಿ ನಾವಿಕರ ಹುಡುಗ ದತ್ತು ಎಂಬುವನು ಬಗಲಿಗೆ ತನ್ನ ಹಸಿಬೆಯನ್ನು ಹಾಕಿಕೊಂಡು ಬಂದನು. ಅವನನ್ನು ನೋಡಿದ ನಾಂದೇಡ್ಕರ ಶಾಸ್ತ್ರಿಗೆ ತನ್ನ ದಾಡಿ ಮಾಡಿಕೊಳ್ಳುವುದು ನೆನಪಾಗಿ ನನ್ನ ದಾಡಿಯನ್ನು ಮಾಡುವೆಯಾ ಎಂದು ಕೇಳಿದನು. ಆಗ ಅವನು ಆಗಲಿ ಮಹಾರಾಜ ಎಂದು ಉತ್ತರಿಸಿದನು. ಶಾಸ್ತ್ರಿ ಬೋವ ಒಂದು ಹರಕು ಕಂಬಳಿ ಹಾಸಿ ದತ್ತುವನ್ನು ತನ್ನ ಮುಂದೆ ಕೂಡಿಸಿಕೊಂಡು ಕುಳಿತನು. ಆಗ ನೀರು ಬೇಕೆನ್ನಲು ಶಾಸ್ತ್ರಿ ಬುವ ತಣ್ಣೀರು ತಂದನು. ಆಗ ದತ್ತು ಅವನನ್ನು ಕುರಿತು, ಮಹಾರಾಜ, ಚಳಿ ಬಹಳಿವೆ, ನೀರು ಸ್ವಲ್ಪ ಬಿಸಿ ಮಾಡಿ ತನ್ನಿರಿ ಎಂದು ನುಡಿಯಲು ಶಾಸ್ತ್ರಿ ಬುವಾನು ಬೆಂಕಿ ಇಲ್ಲವಲ್ಲ ಎಂದನು. ಅದಕ್ಕೆ ಮತ್ತೆ ಆ ದತ್ತು ನಾವಿಕನು, ನಿಮ್ಮ ಹೊಟ್ಟೆಯಲ್ಲಿ ಜಠರಾಗ್ನಿ ಇಲ್ಲವೇ ಎಂದು ಕೇಳುವನು. ಆಗ ಶಾಸ್ತ್ರಿ ಬುವಾನು, ಅಯ್ಯ, ಅದರಿಂದ ನೀರು ಕಾಯಿಸಬಹುದೇ ಎನ್ನಲು ಆ ನಾವಿಕನು ಸ್ವಲ್ಪ ಗಡಸು ಧ್ವನಿಯಲ್ಲೇ, ನೀವು ಬಾಯಿಯಿಂದ ಬಹಳ ವಿದ್ವತ್ತತೆಯ ಮಾತನಾಡುತ್ತೀರಿ, ಅಷ್ಟೇ ಅಲ್ಲದೆ ನಿಮ್ಮ ವಿದ್ಯೆಯಿಂದ ಗರ್ವ ಮೆರೆಯುತ್ತೀರಿ, ಇಷ್ಟೆಲ್ಲ ಇದ್ದರೂ ಬರೀ ಇಷ್ಟು ನೀರಿಗೆ ಬೆಂಕಿ ಹಾಕು, ಬೆಂಕಿ ಬೇಕು ಎನ್ನುತ್ತೀರಿ. ಇದೆಲ್ಲ ನೋಡಿದಾಗ ನೀವು ಶೂನ್ಯರಿದ್ದಂತೆ ಕಾಣುತ್ತದೆ. ನಿಜವಾಗಿಯೂ ನೀವು ಪಂಡಿತರೇ ಆಗಿದ್ದರೆ ನಿಮ್ಮ ಜಠರಾಗ್ನಿಯಿಂದ ನೀರನ್ನು ಕಾಯಿಸಿರಿ ಎನ್ನಲು ಆ ಶಾಸ್ತ್ರಿ ಭುವಾನಿಗೆ ಸಿಟ್ಟು ಬಂದು, ಮೂರ್ಖ, ಚಿಕ್ಕ ಬಾಯಿಯಿಂದ ದೊಡ್ಡದಾದ ತುತ್ತು ನುಂಗಲು ಹೊರಟೆಯ, ನನ್ನಂಥ ಪಂಡಿತ ಬ್ರಾಹ್ಮಣನಿಗೆ ಅವಮಾನ ಮಾಡುತ್ತೀಯಾ ಎಂದು ನೀನು ಹೇಳಿ ಕೇಳಿ ನಾವಿಕನು ನಾಲಿಗೆ ಬಿಗಿ ಹಿಡಿದು ಮಾತನಾಡು, ಇಲ್ಲವಾದರೆ ನೀನೇ ನಿನ್ನ ಜಠರಾಗ್ನಿಯಿಂದ ನೀರು ಬಿಸಿ ಮಾಡಿ ತೋರಿಸುವವನಾಗು ಎಂದು ಗದರಿಸಿದನು. ಶಾಸ್ತ್ರಿ ಬುವ ಅಷ್ಟು ಮಾತನಾಡಲು ದತ್ತು ನಾವಿಕನು ಅಂಗಾತ ಮಲಗಿಸಿಕೊಂಡು ತನ್ನ ಹೊಕ್ಕಳದ ಹತ್ತಿರ ತಣ್ಣೀರಿನ ಬಟ್ಟಲನ್ನು ಇಟ್ಟುಕೊಳ್ಳಲು 5 ನಿಮಿಷ ಗತಿಸಲು ಆ ನೀರು ಬಿಸಿಯಾಗುವವು. ನಂತರ ಆ ನೀರಿನಿಂದ ಕುದಿಯುವ ಶಬ್ದ ಬರಹತ್ತಿತು. ಆಗ ಶಾಸ್ತ್ರಿ ಬುವಾನು ಕಕ್ಕಾವಿಕ್ಕಿಯಾದನು. ಈ ದೃಶ್ಯವನ್ನು ಕಂಡು ತನ್ನ ದುರಭಿಮಾನವನ್ನು ಬಿಟ್ಟು ಪಶ್ಚಾತ್ತಾಪ ಹೊಂದಿದನು.
ನಾವಿಕನ ಯೋಗ ಮಾರ್ಗದ ಮುಂದೆ ನಾನೇನು? ನನ್ನ ಜನ್ಮಕ್ಕೆ ಧಿಕ್ಕಾರವಿರಲಿ. ನಾನು ಇಲ್ಲಿಗೆ ಬಂದರೂ ಕೂಡ ಪ್ರಭುದರ್ಶನ ಪಡೆಯದೆ ಉಳಿದೆನು. ನನ್ನಂಥ ಅಧಮ ಇನ್ನಾರೂ ಇಲ್ಲವೆಂದು ಅವನು ನಾವಿಕನ ಕಾಲು ಹಿಡಿದನು. ಅಲ್ಲದೆ ನನ್ನನ್ನು ಪ್ರಭುವಿನಡೆಗೆ ಕರೆದುಕೊಂಡು ಹೋಗೆಂದು ಬೇಡಿಕೊಳ್ಳುವನು. ಆಗ ದತ್ತು ನಾವಿಕನು, ತಮ್ಮಂಥ ದೊಡ್ಡ ವಿದ್ವಾನ ಬ್ರಾಹ್ಮಣರನ್ನು ಪ್ರಭುವಿನಡೆಗೆ ಕರೆದುಕೊಂಡು ಹೋಗಲು ನನಗೆ ನನ್ನ ಯೋಗ್ಯತೆ ಇಲ್ಲ. ಈ ಕಾರ್ಯ ಬಾಪಾಚಾರ್ಯರು ಮಾಡಬಹುದೆಂದು ಅವರನ್ನು ಬಾಪಾಚಾರ್ಯರೆಡೆಗೆ ಕಳುಹಿಸುವನು. ನಂತರ ಬಾಪಾಚಾರ್ಯರು ಶಾಸ್ತ್ರಿ ಭುವಾನನ್ನು ಕರೆದುಕೊಂಡು ಪ್ರಭು ಇರುವಲ್ಲಿಗೆ ಹೋಗಿ ಅವರ ಪಾದಗಳಿಗೆ ಹಾಕಿದರು. ಪ್ರಭು ಶಾಸ್ತ್ರಿ ಭುವಾನನ್ನು ಸತ್ಕರಿಸಿ, ನಮ್ಮಲ್ಲಿ ಎಷ್ಟೇ ವಿದ್ವತ್ತಿದ್ದರೂ ವಿನಯ ಮತ್ತು ತಾಳ್ಮೆ ಅತಿ ಮುಖ್ಯ. ತುಂಬಿದ ಕೊಡ ಹೇಗೆ ತುಳುಕುವುದಿಲ್ಲವೋ ಹಾಗೆ ನಮ್ಮ ವಿದ್ವತ್ತು ಇರಬೇಕೆಂದು ಬೋಧನೆ ಮಾಡಿ ಅವನನ್ನು ಹರಸಿ ಕಳುಹಿಸಿದರು. ಹೀಗೆ ಪ್ರಭು ದರಬಾರದಲ್ಲಿ ದಿನಾಲೂ ಒಂದಿಲ್ಲೊಂದು ಲೀಲೆಗಳು ಜರುಗುತ್ತಲೇ ಇದ್ದವು. ಅತ್ತ ಗೋಪನಪಲ್ಲಿಯಲ್ಲಿ ಶಿಖ್ ಜಾತಿಯ ಒಬ್ಬ ಗೃಹಸ್ಥನಿದ್ದನು. ಅವನ ಭಕ್ತಿಯು ಪ್ರಭುವಿನ ಮೇಲೆ ಇತ್ತು. ಗುರುನಾನಕರಂತೆಯೇ ಅವನು ಪ್ರಭುವನ್ನು ಪೂಜ್ಯತೆಯಿಂದ ಭಾವಿಸುತ್ತಿದ್ದನು. ಅಷ್ಟೇ ಅಲ್ಲದೆ ಅವನ ಹೆಂಡತಿಯೂ ಕೂಡ ಪ್ರಭು ಭಕ್ತಳಾಗಿದ್ದಳು. ಹೀಗಿರಲು ಅವರು ಪ್ರಭುವಿಗೆ ಹರಕೆ ಹೊತ್ತ 15 ರೂಪಾಯಿಗೆ ತೆಗೆದುಕೊಂಡು ಒಂದು ದಿನ ಮಾಣಿಕನಗರದ ಹತ್ತಿರವಿರುವ ಸಂಗಮಕ್ಕೆ ಬಂದಿಳಿದು ಅಲ್ಲಿ ಅವರೀರ್ವರು ಸ್ನಾನ ಮಾಡಲು ಗಂಡನು ಪೇಡೆ ತರಲೆಂದು ಹುಮನಾಬಾದಿಗೆ ಬರುವನು. ಅಷ್ಟರಲ್ಲಿ ಒಬ್ಬ ಸಾಧುವು ಅಲ್ಲಿಗೆ ಬಂದು ಅವನ ಹೆಂಡತಿಯನ್ನು ಕುರಿತು, ಅಮ್ಮ, ನಿಮ್ಮ ಹತ್ತಿರವಿರುವ ಮುಡುಪಿನ 15 ರೂಪಾಯಿಗಳನ್ನು ಪ್ರಭು ತೆಗೆದುಕೊಂಡು ಬರಲು ಹೇಳಿರುವರು. ಆ ಮುಡುಪಿನ ಹಣ ಕೊಡಿ ತಾಯಿ ಎಂದು ಕೇಳಿದನು. ಆಗ ಅವಳು ಮರು ಮಾತನಾಡದೆ ಆ ಮುಡುಪನ್ನು ಬಂದ ಸಾಧುವಿಗೆ ಅರ್ಪಿಸಿದಳು. ನಂತರ ಕೆಲ ಸಮಯದಲ್ಲಿ ಗಂಡ ಬಂದ ಮೇಲೆ ಅವರೀರ್ವರು ಕೂಡಿಕೊಂಡು ಪ್ರಭು ದರಬಾರಕ್ಕೆ ಹೊರಟರು. ಗಡಿಬಿಡಿಯಲ್ಲಿ ಆ ಸಾಧುವು ಬಂದು ಮುಡುಪಿನ ಹಣ ಒಯ್ದಿರುವುದನ್ನು ಆಕೆ ಗಂಡನಿಗೆ ಹೇಳುವುದನ್ನು ಮರೆತಿದ್ದಳು. ಅವರೀರ್ವರು ಯಥಾವತ್ತಾಗಿ ಪ್ರಭು ಪಾದಪೂಜೆ ಮಾಡಿ ಮುಡುಪನ್ನು ಅರ್ಪಿಸಲೆಂದು ಆಕೆಯ ಪತಿಯು ತನ್ನ ಹೆಂಡತಿಗೆ ಸಂಜ್ಞೆ ಮೂಲಕ ಕೇಳಲು ಅಷ್ಟರಲ್ಲಿ ಪ್ರಭುಗಳು ಅವನನ್ನು ಕುರಿತು, ಅಯ್ಯ, ನಿಮ್ಮ 15 ರೂಪಾಯಿಗಳ ಮುಡುಪಿನ ಹಣವು ನಮಗೆ ಮೊದಲೇ ತಲುಪಿದೆ. ನಾವು ಆ ಹಣವನ್ನು ಕಾವಡಿ ತಂದವನಿಗೆ ಕೊಟ್ಟಿದ್ದೇನೆ ಎನ್ನಲು ಗಂಡನಿಗೆ ಇದೆಲ್ಲವೂ ಸೋಜಿಗವಾಗಿ ಕಂಡಿತು. ನಂತರ ಅವನ ಹೆಂಡತಿಯು ನಡೆದ ಘಟನೆಯನ್ನು ಗಂಡನಿಗೆ ಸಾಂಗವಾಗಿ ಹೇಳಲು ಅವನು ಪರಮಾನಂದ ಭರಿತನಾದನು. ಅಲ್ಲದೆ ಪ್ರಭು ಕೃಪೆಯು ನಮ್ಮ ಮೇಲೆ ಇರುವುದರಿಂದಲೇ ಹೀಗೆಲ್ಲ ನಡೆಯಿತೆಂದು ಬಗೆದು ಅವರು ಪ್ರಭುವಿನಿಂದ ಆಶೀರ್ವಾದವನ್ನು ಹೊಂದಿದವರಾಗಿ ಗೋಪನಪಲ್ಲಿಗೆ ಬಂದು ಮುಂದೆ ಸುಖವಾಗಿ ಬಾಳಿದರು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.